Swarna Prashana ಇದನ್ನ ನೀವು ನಿಮ್ಮ ಮಗುವಿಗೆ ಕೊಡ್ಬೋದಾದಂತ ವರದಾನ ಅಂತ ಆದ್ರೂ ಅನ್ಕೊಳ್ಳಿ, ಬಹುಮಾನ ಅಂತ ಆದ್ರೂ ಅನ್ಕೊಳ್ಳಿ. ಸ್ವರ್ಣ ಪ್ರಾಶನದಿಂದ ಅಷ್ಟೊಂದು ಬೆನಿಫಿಟ್ಸ್ ಇದೆ. ನಿಮ್ಮ ಮಗುವಿನ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ, ಗ್ರಹಣ ಶಕ್ತಿ ಜಾಸ್ತಿ ಆಗುತ್ತೆ, ಕಾನ್ಸಂಟ್ರೇಷನ್ ಪವರ್ ಇಂಪ್ರೂವ್ ಆಗುತ್ತೆ, ಸ್ಪೀಚ್ ತುಂಬಾ ಚೆನ್ನಾಗಾಗುತ್ತೆ, ಈಸಿಯಾಗಿ ಇನ್ಫೆಕ್ಷನ್ಗಳು ಆಗೋದಿಲ್ಲ. ಪದೇ ಪದೇ ಕೋಲ್ಡ್ ಆಗ್ತಿದೆ, ಕಾಫ್ ಆಗ್ತಿದೆ ಅಂದ್ರೆ ಆ ಕಂಡೀಷನ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ನ ನೀವು ನೋಡಬಹುದು. ಪ್ರತಿ ತಿಂಗಳು ಪುಷ್ಯ ನಕ್ಷತ್ರ ದಿನ ಪ್ರಾಕ್ಟೀಸ್ ಮಾಡುವಂತ ಈ ಸ್ವರ್ಣ ಪ್ರಾಶನವನ್ನ ಆಗ್ತಾನೆ ಹುಟ್ಟಿದ ಮಗುವಿಂದ ಹಿಡಿದು ಹದಿನಾರನೇ ವರ್ಷ ವಯಸ್ಸಿನ ಮಗುವರೆಗೂ ಹಾಕಿಸಬಹುದು. ಸ್ವರ್ಣ ಪ್ರಾಶನವನ್ನ ಡ್ರಾಪ್ಸ್ ರೀತಿ ಹಾಕೋದನ್ನ ನೋಡಿರ್ತೀರಾ, ಕೇಳಿರ್ತೀರಾ. ಆದ್ರೆ ಸ್ಪೆಷಲ್ ಆಗಿ ನಮ್ಮ ವರ ಆಯುರ್ವೇದದಲ್ಲಿ ಸ್ವರ್ಣ ಪ್ರಾಶನವನ್ನ ವಿಳ್ಳೆದೆಲೆ ಮುಖಾಂತರ ನೀಡ್ತಾ ಇದೀವಿ. ಬಹಳ ದೂರ ದೂರನಲ್ಲಿ ಇದೀವಿ ಮೇಡಮ್, ಸುತ್ತಮುತ್ತ ನಮಗೆ ಆಯುರ್ವೇದ ಡಾಕ್ಟರ್ಸ್ ಯಾರು ಗೊತ್ತಿಲ್ಲ ಅಂತ ಬಹಳಷ್ಟು ಜನ ನನಗೆ ಕೇಳ್ತಾ ಇದ್ರು. ಸೊ ಸ್ಪೆಷಲಿ ನಿಮ್ಗೋಸ್ಕರ ಅಂತಾನೆ ವರ ಆಯುರ್ವೇದದಿಂದ Swarna Prashana ಕಿಟ್ ನ ನಾವು ರೆಡಿ ಮಾಡಿದೀವಿ. ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದ ಒಂದು ದಿನದ ಮುಂಚಿತವಾಗಿ ಅದು ನಿಮ್ಮ ಮನೆಗೆ ಬಂದ್ ಸೇರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.